ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ರೆಸಿಪಿ ಅಂತ ಅಂದ್ರೆ ನೈನ್ಟೀನ್ ಸೆವೆಂಟೀನ್ ನಲ್ಲಿ ಸ್ಟಾರ್ಟ್ ಆಗಿರುವಂತಹ ಈ ಒಂದು ತುಂಬಾನೇ ಫೇಮಸ್ ಆಗಿರುವಂತಹ Madhur Vada recipe ನ ನೋಡ್ಕೊಂಡ್ ಬರೋಣ. ನಾವೆಲ್ಲ ಆಲ್ಮೋಸ್ಟ್ ತಿಂದೇ ಇರ್ತೀವಿ ಮಂಡ್ಯ ಸೈಡ್ ಹೋದಾಗ್ಲೆಲ್ಲ ನಮ್ಮ ಮದ್ದೂರಲ್ಲಿ ಸ್ಟಾಪ್ ಮಾಡಿ. ಹಾಗೆ ಈ ಒಂದು Madhur Vada ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ನಾವು ತಿಂದೇ ಇರ್ತೀವಿ. ಅದನ್ನ ನಮ್ಮ ಒಂದು ಮನೆಯಲ್ಲೇ ನಾವು ಕೂಡ ಮಾಡ್ಕೊಂಡ್ ತಿನ್ನೋಣ. ಸೊ ಆಲ್ಮೋಸ್ಟ್ ಇದನ್ನ ಎಲ್ರ ಮನೇಲೂ ಟ್ರೈ ಮಾಡೇ ಇರ್ತೀವಿ ನಾವು. ಈ ಒಂದು ಪಕೋಡ ಅಂತ ಏನ್ ಹೇಳಿ ಮಾಡ್ತೀವೋ ಸ್ವಲ್ಪ ಅದೇ ಹೋಲಿಕೆ ಬರುವಂತಹ ಒಂದು ರೆಸಿಪಿ ಆಗಿರುತ್ತಷ್ಟೇ ಇದು. ಸೊ ಏಂತಕ್ಕೆ ಇದನ್ನ Madhur Vada ಅಂತ ನೇಮ್ ಫೇಮಸ್ ಆಗಿ ಮಾಡಿದ್ರು, ಯಾಕೆ ಈ ತರ ಅಂತ ಅಂದ್ರೆ, ಅವರಿಗೆ ಆ ಟೈಮಲ್ಲಿ ಅಂದ್ರೆ ಟ್ರೈನ್ ಬಂದು ನಿಂತು ಹತ್ತು ನಿಮಿಷದಲ್ಲಿ ಅದನ್ನ ಬೇಯಿಸಿ ಕೊಡ್ಲಿಕ್ಕೆ ನಾವು ಉಂಡೆಗಳ ತರ ಮಾಡ್ಕೊಂಡು ಹೋಗಿದ್ರೆ ಅದು ಸ್ವಲ್ಪ ತುಂಬಾ ಲೇಟ್ ಆಗಿ ಬೇಯ್ತಾ ಇತ್ತು. ವಡ ತರ ತಟ್ಟಿ ಹಾಕಿದ್ರೆ ಅದು ಸ್ವಲ್ಪ ಬೇಗನೆ ಬೇಯ್ತಾ ಇತ್ತು ಅಂತ ಹೇಳ್ಬಿಟ್ಟು ಅದನ್ನ ನಾವು ಪಕೋಡನ ಉಂಡೆಗಳ ತರ ಹಾಕೊಂಡು ಹೋಗ್ತೀವಲ್ವಾ, ಸೊ ಅದನ್ನೇ ಇವರು ಉಂಡೆಗಳನ್ನ ತಗೊಂಡು ಸ್ವಲ್ಪ ಅದನ್ನ ಪ್ರೆಸ್ ಮಾಡಿ ವಡಾ ತರ ಶೇಪ್ ಕೊಟ್ಟು ಮಾಡಿರೋದಕ್ಕೆ ಇದು Madhur Vada ಅಂತ ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿದೆ. ಸೊ ಇದನ್ನ ನಾವು ಕೂಡ ನಮ್ಮ ಮನೆಯಲ್ಲೇ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗದಲೇ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಸಪೋರ್ಟ್ ನ ನಮಗೆ ಕೊಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಒಂದು ಲೈಕ್ ಮತ್ತೆ ಕಮೆಂಟ್ಸ್ ನ ನನಗೆ ತಿಳಿಸ್ತಾ ಹೋಗಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಲ್ಲೇ ಕೊನೆವರೆಗೂ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನಾನಿಲ್ಲಿ ಒಂದು ಮೂರು ಈರುಳ್ಳಿನ ತಗೊಂಡು ಅದನ್ನ ಉದ್ದುದ್ದಕ್ಕೆ ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡಿದೀನಿ. ನನಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ನಾನು ತಗೊಂಡಿದ್ದೀನಿ. ನಿಮಗೆ ಖಾರ ಬೇಕಂತ ಅಂದ್ರೆ ಇನ್ ಸ್ವಲ್ಪ ಜಾಸ್ತಿ ತಗೋಬೋದು. ನಾನಿಲ್ಲಿ ಒಂದು ಐದರಿಂದ ಆರು ಮೆಣಸಿನಕಾಯಿನ ತಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ. ಅದಕ್ಕೆ ಸ್ವಲ್ಪ ಕರಿಬೇವು, ಒಂದು ಏಳರಿಂದ ಎಂಟು ಕರಿಬೇವು ಎಸಳನ್ನ ತಗೊಂಡು ಚಿಕ್ಕ ಚಿಕ್ಕದಾಗಿ ಅದನ್ನು ಕೂಡ ನಾನು ಕಟ್ ಮಾಡ್ಕೊಂಡು ಆ ಈ ಒಂದು ಈರುಳ್ಳಿ ಕಟ್ ಮಾಡಿರೋ ಅಂಥದಕ್ಕೇನೆ ಸೇರಿಸ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಆಗ್ಲೇ ಹುರಿದಿಟ್ಕೊಂಡಿರುವಂತಹ ಹುರಿದು ಸ್ವಲ್ಪ ದಪ್ಪ ದಪ್ಪನಾಗಿ ಪುಡಿ ಮಾಡಿಟ್ಟಿರುವಂತಹ ಕಡಲೆ ಬೀಜನ ಕೂಡ ನಾನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ನಿಮ್ಮ ಅನುಸಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈ ಒಂದು ಈರುಳ್ಳಿನಲ್ಲಿ ಇರುವಂತಹ ನೀರಿನ ಅಂಶ ಬಿಡೋವರೆಗೂ ನನಗೆ ಚೆನ್ನಾಗಿ ಅದನ್ನ ಪ್ರೆಸ್ ಮಾಡಿ, ಅಂದ್ರೆ ಕಿವುಚಿರೋ ರೀತಿನಲ್ಲಿ ನಾನು ಅದಕ್ಕೆ ಚೆನ್ನಾಗಿ ಎಲ್ಲವನ್ನು ಹೊಂದೋ ತರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೀ ಉಪ್ಪಿನಲ್ಲಿ ಸಾರಿ ಉಪ್ಪು ಹಾಕಿದ ತಕ್ಷಣ ಈ ಒಂದು ಈರುಳ್ಳಿ ಸ್ವಲ್ಪ ನೀರು ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಕಪ್ಪು ಮೀಡಿಯಂ ರವೆ ತಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ಮೈದಾ, ಹಾಗೆ ಅರ್ಧ ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಸೊ ನಿಮಗೆ ಈರುಳ್ಳಿ ಪ್ರಮಾಣ ಜಾಸ್ತಿ ಆಯ್ತು ಅಂತಂದ್ರೆ ಮತ್ತೆ ಸೇಮ್ ಅದೇ ಅಳತೆನಲ್ಲಿ ನೀವು ಸೇರಿಸ್ಕೊಂಡು ಬನ್ನಿ. ಹಾಗೆ ಒಂದ್ ಕಡೆ ನಾನು ಒಂದ್ ಪ್ಯಾನಲ್ಲಿ ಆಯಿಲ್ ಕೂಡ ಬಿಸಿ ಆಗ್ಲಿಕ್ಕೆ ಅಂತ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ. ನಾವು ಕಲಸ್ಬೇಕಾದ್ರೂ ಕೂಡ ಸ್ವಲ್ಪ ನಾವು ಬಿಸಿ ಎಣ್ಣೆನ ಹಾಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಒಂದ್ ಕಡೆ ಪಾತ್ರೆನಲ್ಲಿ ಎಣ್ಣೆ ಕೂಡ ಬಿಸಿ ಆಗ್ಲಿಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನೋಡಿ, ನಾನಿವಾಗ ಬಿಸಿಯಾಗಿರುವಂತಹ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಇದಕ್ಕೆ ಹಾಕೊಂಡಿದ್ದೀನಿ. ಈ ಒಂದು ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ನಾವು ಹೊಂದಿದ್ಮೇಲೆ ನನಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ, ತುಂಬಾನೇ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ಸೇಮ್ ಅದೇ ಅಳತೆನಲ್ಲಿ ಅಂದ್ರೆ ಒಂದ್ ಕಪ್ಪು ರವೆ ತಗೊಂಡ್ರೆ ಮುಕ್ಕಾಲ್ ಕಪ್ಪು ಮೈದಾ, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು. ಈ ಒಂದು ಪ್ರೊಸೀಜರಲ್ಲೇ ನಾನು ಮತ್ತೆ ಅದೇ ತರ ಅಳತೆನಲ್ಲೇನೆ ಹಿಟ್ಟನ್ನ ತಗೊಂಡು ಆ ಸ್ವಲ್ಪ ಸ್ವಲ್ಪ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನೀರನ್ನು ಕೂಡ ಹಾಕಿ ಹೀಗೆ ಚೆನ್ನಾಗಿ ಅದು ಉಂಡೆ ಮಾಡ್ಲಿಕ್ಕೆ ಬರೋ ತರ ನಾದ್ಕೊಂತ ಇದ್ದೀನಿ. ಸ್ವಲ್ಪ ಒಂದು ನಿಮ್ಮ ಹತ್ರ ಬಾಳೆದೆಲೆ ಇದ್ರೆ ಬಾಳೆದೆಲೆ ಯೂಸ್ ಮಾಡ್ಬೋದು. ನನ್ನ ಹತ್ರ ಬಾಳೆದೆಲೆ ಇಲ್ ಇರ್ಲಿಲ್ಲ, ಅದಕ್ಕೋಸ್ಕರ ಆ ಒಂದು ಪೇಪರ್ ಅಥವಾ ಕವರ್ನ ತಗೊಂಡಿದ್ದೀನಿ. ಸೊ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ನಾವು ಪೂರಿಗೆ ಏನ್ ಯಾವ ಅಳತೆನಲ್ಲಿ ತಗೋತೀವಿ ಆ ಮೆಜರ್ಮೆಂಟ್ ಅಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹೀಗೆ ತಗೊಂಡು ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿ ಹೀಗೆ ಕೈಯಲ್ಲೇನೆ ಪ್ರೆಸ್ ಮಾಡಿದ್ರೆ ನಮಗೆ ಒಂದ ಹದಕ್ಕೆ ಅದು ಚೆನ್ನಾಗಿ ವಡ ಶೇಪಲ್ಲಿ ಬಂದ್ಬಿಡುತ್ತೆ. ಸ್ವಲ್ಪ ದಪ್ಪನ ಇರ್ಬೇಕು, ನಾವು ತುಂಬಾ ತೆಳುವಾಗಿ ತಟ್ಟಿದ್ರೆ ಮದ್ದೂರು ವಡ ಅಂತಂದ್ರೆ ಸ್ವಲ್ಪ ದಪ್ಪನಾಗೆ ಇರುತ್ತಲ್ವಾ. ಸೊ ಹಾಗಾಗಿ ಇದು ಸ್ವಲ್ಪ ದಪ್ಪನಾಗೆ ಇದ್ರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಮೃದುವಾಗಿ ಇರುತ್ತೆ. ಆ ಸೊ ಹೀಗೆ ಸ್ವಲ್ಪ ಅದನ್ನ ಆ ಎರಡು ಕಡೆ ಸ್ವಲ್ಪ ಹೊತ್ತು ಅಂದ್ರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಅದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು ಒಳ್ಳೆ ರೀತಿಯಾಗಿರುವಂತಹ Madhur Vada recipe ರೆಡಿಯಾಗಿ ಹೋಗುತ್ತೆ. ಇದನ್ನ ನಾವು ಹಾಗೆ ತಿನ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ನನಗೆ ವಡಾಗೆ ಆ ಚಟ್ನಿ ಬೇಕು ಅಂತ ಅನ್ನೋರು ಒಂದು ನಾಲ್ಕರಿಂದ ಐದು ಅಂದ್ರೆ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊಂಡು ತುರಿದಿರುವಂತಹ ಕಾಯಿಗೆ ಹೀಗೆ ನಾವು ಆ ಹುರಿದಿರುವಂತಹ ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ತೊಳೆದಿರುವಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ, ಹಾಗೆ ಒಂದ್ ಎರಡು ಹೆಸಲು ಆ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ನೀರನ್ನ ಹಾಕಿ ರುಬ್ಬಿದ್ರೆ ಅದಕ್ಕೆ ಹೊಂದುವಂತಹ ಮದ್ದೂರು ವಡಾಗೆ ಹೊಂದುವಂತಹ ಚಟ್ನಿ ಕೂಡ ರೆಡಿಯಾಗಿ ಹೋಗುತ್ತೆ. ಸೊ ನಿಮ್ಗೆ ಇನ್ನೂ ಸ್ವಲ್ಪ ಸ್ಪೆಷಲ್ ಆಗಿರುವಂತಹ ಚಟ್ನಿ ಬೇಕು ಅಂದ್ರೆ ಸ್ವಲ್ಪ ಶುಂಠಿ, ಸ್ವಲ್ಪ ಪುದೀನ ಹಾಕೊಂಡ್ರೆ ಇನ್ನೂ ಟೇಸ್ಟಿ ಆಗಿರುವಂತಹ ಚಟ್ನಿ ರೆಡಿ ಆಗ್ಬಿಡುತ್ತೆ. ಸೊ ನಮ್ಮನೇಲಿ ಆ ತರ ಚಟ್ನಿನ ಇಷ್ಟಪಡಲ್ಲ ಅಂತ ನಾನು ಇಷ್ಟನ್ನ ಹಾಕಿ ರೆಡಿ ಮಾಡಿದ್ದೀನಿ. ಸೊ ತಿನ್ಲಿಕ್ಕಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬೆಂಗಳೂರು ವೆದರ್ ಅಂತೂ ತುಂಬಾ ಅಂದ್ರೆ ತುಂಬಾ ಚಿಲ್ಡ್ ಆಗಿರೋದ್ರಿಂದ ಈ ಒಂದು ರೆಸಿಪಿನ ಮಾಡ್ಕೊಂಡ್ ತಿಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನಾಕ್ಸ್ಗೆ ಸ್ವಲ್ಪ ಮಸಾಲಾ ಟೀ ವಿತ್ ಈ ಒಂದು ಮದ್ದೂರು ವಡ ಇದ್ರೆ ಇನ್ನೂ ಕಾಂಬಿನೇಷನ್ ಸೂಪರ್ ಅಂತ ಹೇಳ್ತಾ ಹೋಗ್ತೀನಿ. ಸೊ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗ್ ಬಂತಂತ ಹೇಳಿ ನನಗೆ ತಿಳಿಸ್ತಾ ಹೋಗಿ. ಸೊ ನಾವು ಸ್ವಲ್ಪ ದಿನದ ಹಿಂದೆ ನಮ್ಮ ಅಕ್ಕನ್ಗೆ ಮಿಷನ್ ತಗೊಂಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ರು. ಅವ್ರಿಗೆ ಸ್ವಿಂಗ್ ಮಿಷನ್ ಬೇಕಾಗಿತ್ತು, ಅಂದ್ರೆ ಬಟ್ಟೆ ಹೊಲಿಯೋ ಮಿಷನ್. ಹಾಗಾಗಿ ಎಲ್ಲಾ ಮಿಷನ್ ಕೂಡ ಹೋಲ್ಸೇಲ್ ಅಲ್ಲಿ ಅಂದ್ರೆ ಬಟ್ಟೆ ಹೊಲಿಲಿಕ್ಕೆ, ಎಂಬ್ರಾಯ್ಡ್ರಿ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಆ, ಹೊರಗಡೆ ಹೋಲಿಸ್ಕೊಂಡ್ರೆ ಅಲ್ಲಿಗಿಂತ ಕಡಿಮೆ ಆ ಸಿಗುವಂತ ಪ್ರೈಸಸ್, ಕಡಿಮೆ ಪ್ರೈಸಸ್ಗೆ ಸಿಗುವಂತಹ ಮಧು ಸ್ವಿಂಗ್ ಮಿಷನ್ ಸೇಲ್ಸ್ ಅಲ್ಲಿ ನಾವು ಸೇಲ್ಸ್ ಅಂಡ್ ಸರ್ವಿಸ್ ಕೂಡ ಇದೆ. ಸೊ ಅಲ್ಲಿ ನಾವು ಕೂಡ ಒಂದು ಜಾಕ್ ಮಿಷನ್ ಅಂದ್ರೆ ಪವರ್ ಮಿಷನ್ ನ ತಗೊಂಡ್ವಿ ಬಟ್ಟೆ ಹೊಲಿಲಿಕ್ಕೆ. ಹಾಗೆ ಒಂದು ಜಿಗ್ಜಾಕ್ ಮಿಷನ್ ಮತ್ತೊಂದು ಓವರ್ಲಾಕ್ ಮಿಷನ್ ನ ತಗೊಂಡ್ವಿ. ಅಲ್ಲೇ ಅದನ್ನೆಲ್ಲ ನೀಟಾಗಿ ಸರ್ವಿಸ್ ಮಾಡಿ ಕೊಟ್ರು. ಅಂದ್ರೆ ಫಸ್ಟ್ ಅದನ್ನ ಫಿಟ್ಟಿಂಗ್ ಮಾಡಿ, ಸೊ ಆ ಒಂದು ಒಂದು ಟೈಮ್ ಅವರು ಸರ್ವಿಸ್ ಕೂಡ ಮಾಡ್ತಾರೆ. ಯಾವುದೇ ನಾವು ಹೊಸ ಮಿಷನ್ ತಗೊಂಡ್ವಿ ಅಂತಂದ್ರೆ ಒಂದು ಫಸ್ಟ್ ಸರ್ವಿಸ್ ಆಗೋವರೆಗೂ ಯಾವುದು ಕೂಡ ಅಷ್ಟೊಂದು ನೀಟಾಗಿ ಸ್ಟಿಚಿಂಗ್ ಬರಲ್ಲ. ಹಾಗಾಗಿ ಅಲ್ಲೇ ಸರ್ವಿಸ್ ಕೂಡ ಮಾಡ್ಕೊಟ್ಬಿಡ್ತಾರೆ. ಮಾಡೋದ್ರ ಜೊತೆಗೆ ಅದು ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಕೂಡ ನಮ್ಗೆ ಟ್ರೈನ್ ಅಪ್ ಮಾಡ್ತಾರೆ. ಜೊತೆಗೆ ನಮ್ಗೆ ಅಲ್ಲೇ ಕೂರ್ಸಿ ಅವರು ಹೀಗೆ ಹೊಲಿಬೇಕು ಅಂತ ಹೇಳಿ ಅವರು ಕೂಡ ಒಂದ್ಸಲ ತೋರ್ಸಿ ನಮಗೂ ಕೂಡ ಒಂದ್ಸಲ ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ. ಅಂದ್ರೆ ಫುಲ್ ಸ್ಟಿಚಿಂಗ್ಗೆ ಟ್ರೈನಿಂಗ್ ಕೊಡಲ್ಲ, ಸೊ ಹೇಗ್ ಯೂಸ್ ಮಾಡೋದು ಮಿಷನ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ತಿಳಿಸ್ತಾ ಹೋಗ್ತಾರೆ. ತುಂಬಾ ಅಂದ್ರೆ ತುಂಬಾ ಹೊರಗಡೆ ಪ್ರೈಸ್ಗಿಂತ ಕಡಿಮೆಗೆ ಹೋಲ್ಸೇಲ್ ಅಲ್ಲಿ ತಗೋಬಹುದು. ಹಾಗೆ ಇಲ್ಲಿ ಎಂಬ್ರಾಯ್ಡ್ರಿ ಮಿಷನ್ಸ್ಗಳು ಕೂಡ ಸಿಗ್ತಾ ಇರತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಕೂಡ ನೋಡಿದ್ವಿ. ಅಂದ್ರೆ ತುಂಬಾನೇ ಹೈ ಬಜೆಟ್ ಆಗೋಯ್ತು ಅಂದ್ರೆ ಐದು ಲಕ್ಷ ಆರು ಲಕ್ಷದವರೆಗೂ ಆಗ್ಬಿಡುತ್ತೆ ಎಂಬ್ರಾಯ್ಡ್ರಿ ಮಿಷನ್ಸ್ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಈ ಮಿಷನ್ಗಳನ್ನ ನಾವು ತಗೊಂಡ್ಬಿಟ್ಟು ಬಂದ್ವಿ. ಸೊ ಯಾರಿಗೆಲ್ಲ ಏನಾದ್ರೂ ಬೇಕು ಮಿಷನ್ಸ್ ಅಂತ ಅಂದ್ರೆ ಈ ಒಂದು Madhu sewing machine sales and service ಅಂತ ಏನಂತ ಇದೆ ಅದು ತುಂಬಾನೇ ಬೆಸ್ಟ್ ಅಂತ ನನ್ಗನ್ನಿಸ್ತು. ಹೊರಗಡೆ ಕಂಪೇರ್ ಮಾಡ್ಕೊಂಡ್ರೆ ಅಲ್ಲಿಗೂ ಇಲ್ಲಿಗೂ ಒಂದ್ ಮಿಷನ್ಗೆ ಏನಿಲ್ಲ ಅಂತ ಅಂದ್ರೂ ನಮಗೆ ಜಾಕ್ ಮಿಷನ್ಗೆ seven to eight thousand variations ಹೇಳಿದ್ರು. ಸೊ ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.